ಅಮ್ಮಣ್ಣಿ ಸುಶೀಲಮ್ಮ, ಇನ್ನೇನು ಜನ ಎಲ್ಲ ಉಂಬಕ್ ಬರ್ತಾರೆ ಈಗ್ಲಾಗ್ಲನ, ಎಲ್ಲ ಹೊಂದಿಸ್ಕೊಂಡಿದ್ದೆ ತಾನೆ? ಆ, ಎಲ್ಲ ತಪ್ಲಕ್ಕೂ ಬಟ್ಲಕ್ಕೂ ಹಾಕೊಂಡಿರ್ಬೇಕಾಗಿತ್ತು. ಹೆಸರು ಬೇಳೆ ಒಂದ್ರಕ್ಕೆ, ಪಲ್ಯ ಒಂದ್ರಕ್ಕೆ, ಒಬ್ಬಟ್ಟು ಒಂದ್ರಕ್ಕೆ, ಹಾ ಇವೆಲ್ಲ ಒಂದೊಂದ್ರಕ್ಕೆ ಹಾಕೊಂಡಿದ್ದಿದ್ರೆ ಅವ್ರು ಬತ್ತಲೆ ಉಂಬಕ್ಕು ಕಂತಲೆನ ರಪ ರಪ ಬಾಳೆ ಎಲೆ ಕೊಟ್ಟು ಆ, ಉಂಬಕ್ಕಿಕ್ ಬದಾಯಿತು. ಎಲ್ಲ ಇಕ್ಕೊಂಡಿದ್ದೆ ತಾನೆ? ಹೂ ಕಣತ್ತೆ, ಎಲ್ಲ ಹಾಕೊಂಡಿದ್ದಿ, ಸುಮ್ಕಿರು, ನೀನ್ ತಲೆ ಕೆಡಿಸ್ಕೋಬೇಕು ಹೋಗ್ಬೇಡ. ಒಂದ್ ಕೆಲಸ ಮಾಡು, ನೀನು ಸುಮ್ಮನೆ ಎಲ್ಲಾರ ಮಂತಕ್ಕೂ ಹೋಗಿ ಆ, ಬರ್ರಿ ಬರ್ರಿ ಉಂಡು ಉಂಡು ಬರಿ ಬರ್ರಿ ಬರ್ರಿ ಅಂತಾನ ಒಂದ್ ಮಾತು ಕರೆದು ಬಾ ಹೋಗಿ. ಒಂದೇ ಒಂದ್ಸಲಿ ಹೇಳ್ಕೊಂಬಂದ್ರೆ ಯಾರೋ ಬರಲ್ಲ ಈ ಕಾಲ್ದಾಗೆ. ಹೋಗಿ ಇನ್ನೊಂದ್ಸರಿ ಹೇಳ್ಕೊಂಬ ಹೋಗಿ. ಏ ಅಮ್ಮಯ್ಯ ಹೋಗಿ ಅತ್ತ ಎದ್ದಾಗಿಂದು ಓಡಾಡಿ ಓಡಾಡಿನೂ ಮೊಣಕಾಲು ನೋಯ್ತವತ್ತ. ಯಾರು ಹೋಗ್ತಾರೆ ಬತ್ತಾರ ಕಣೆ ಅಮ್ಮಯ್ಯ, ಯಾರು ನಮ್ಮೂರಾಗ ಬರ್ದಂಗೇನಿರಲ್ಲ. ಆ, ನೀ ನಿನ್ ಗಂಡ ಬೇರೆ ಹೇಳಕ್ ಹೋಗಿ ಅವ್ನು ಸೀನಪ್ಪ ಬತ್ತಾರ ಹೇಳು.
ಐ ಚಕ್ಲಿ, ಕರ್ಜಿಕಾಯಿ, ಕೋಡ್ಬಳೆ, ಹಪ್ಪಳ, ನಿಪ್ಪಟ್ಟು, ಒಬ್ಬಟ್ಟು, ಮೈಸೂರು ಪಾಕು ಎಲ್ಲ ಇಕ್ಕವ್ರೆ. ಒಂದ್ ಕಡೆಯಿಂದ ಎಲ್ಲ ತಿಂತೀನಿ ನೋಡೀಗ.
ಇತ್ಲಿಂದ ಕೊಡ್ತೀನಿ ನೋಡಿ ನಾನು. ತಿನ್ಬೇಡ್ದವಲ್ಲನ. ಹ್ಞೂ, ತಾತ ಅಜ್ಜಿಗೆ ಎಡೆ ಇಕ್ಕಿರೋದು ಅದನ್ನ ಅದನ್ನ ಯಾರನ್ನ ಮುಟ್ತಾರೆ, ಅವ್ರು ತಿನ್ಬೇಕದನ್ನ. ಹ್ಮ್, ಬಂದ್ಬಿಟ್ಟ ಇಲ್ಲಿ ತಿಂಬಕ್ಕಿಲ್ಲಿ, ಅಲ್ಲಿ ಉಂಬಕ್ಕಿಗೆ ತಿಂದಡಿ ನೀನು ಉಂಬಿ ಅಂತೆ.
ಇವ ಅಮ್ಮ ಇಬ್ಬರೇ ಸುಳ್ಳು ಸುಳ್ಳು ಹೇಳ್ತೈತಿ. ಅಲ್ಲಿ ಯಾರ ಇದಾರ ತಿಂಬಕ್ಕಿ? ಪೋಟದಾಗೆ ಅಜ್ಜಿ ತಾತ ಇದಾರ ಅಷ್ಟೇನ. ಹಾ, ಪೋಟ ಬಂದ್ ತಿಂತವ. ಏನ್ ಹೇಳ್ತೀರಮ್ಮ, ಸುಳ್ಳು ಸುಳ್ಳು ಹೇಳ್ಬ್ಯಾಡ್ರಿ. ಯಾರು ತಿಂಬಲ್ಲ, ಸುಮ್ಕಿರು. ಯಮ್ಮ, ಆಮೇಲೆ ನಾನ್ ತಿಂತೀನಿ ಕಣಮ್ಮ. ಅಲ್ಲಿ ಬಿಕ್ಕೆಣ್ಣು ಸೇಬು ಎಲ್ಲ ಇಕ್ಕಿದಾರಲ್ಲ, ನಾನೇ ತಿಂತೀನಿ ಕಣಮ್ಮ.
ನೋಡಿ ಚೆನ್ನತ್ತೆ, ಇಂಥ ಹುಡುಗರಿಗೆ ಏನು ಹೇಳಕ್ಕಾಕೈತಿ? ಹಾ, ಆ ಪೋಟ ಬಂದು ತಿಂತವೆ ಅಂತಾನೆ ನೋಡು, ನಾನು ಉತ್ತರ ಕೊಡಕ್ಕಾಕೈತೆ ಇದಕ್ಕೆ? ಏ ಎಲ್ಲ ಊಟ ಪಾಂಡ್ರ ಪಟ್ಟು ಹುಡುಗ ಎತ್ಕೊಳತೆ ಇದು. ಹಾ, ಹೇಳಿದ್ಕೊಂಡ್ ಹೇಳ್ಕೊಂಡು ದೊಡ್ಡವರು ಸಿಕ್ಕರು ಅಂದಂಗೆ ಮಾತಾಡೋದು ಕಲ್ತೈತಿ. ಸುಮ್ಕಿರಿ ಅಮ್ಮಣ್ಣಿ, ನಾನು ಹೇಳ್ತೀನಿ ಸುಮ್ಕಿರ ಅವನಿಗೆ. ಪಾಪ ಪೋಟ ಎಲ್ಲನ ತಿಂತವೇನಪ್ಪ? ಏ ಏನಂದ್ರೆ ಈ ಮಾರನವಮಿ ಹಬ್ಬ ಮಾಡೋದು ನಮ್ಮ ತಾತ ಮುತ್ತಾತ ನಮ್ಮ ಪೂರ್ವಜರಿಗೆಲ್ಲನ ಗೌರವ ಕೊಡ್ಬೇಕು ಅಂತಾನೆ. ಹ್ಞೂ, ಅವ್ರನ್ನೆಲ್ಲ ನೆನಪಿಸ್ಕೊಂಡು ಅವ್ರ ಹೆಸರಾಗೆ ಒಳ್ಳೆ ಕೆಲಸ ಮಾಡಬೇಕು, ಊಟ ಹಾಕ್ಬೇಕು ಅಂತಾನೆ ಈ ಮಾರನವಮಿ ಹಬ್ಬ ಮಾಡ್ತಾರೆ. ಅದಕ್ಕೆ ಶಾಸ್ತ್ರ ಇದು, ನಂಬಿಕೆ. ಈಗ ನಾವು ಎಲ್ಲನ ಒಳ್ಳೇದು ಕೆಟ್ಟದ್ದು ಎಲ್ಲ ತಗೊಂಡಾಗ ಅವ್ರ ಮುಂದೆ ಕಿಕ್ಕಿರೆ ಅವ್ರು ಬಂದು ಯಾವಾಗನ ತಿಂದು ಹೋಗ್ತಾರೆ ಎಂಬುದೊಂದು ನಂಬಿಕೆ. ಅದಕ್ಕೆ ಇಕ್ಕದು ಇದನ್ನ. ಹ್ಞೂ, ಈಗ ಅಜ್ಜಿ ತಾತಗಳು ಏನೇನು ಇಷ್ಟ ಆಗಿರ್ತೈತೋ ಅದನ್ನೆಲ್ಲ ತಂದು ಎಡೆ ಇಕ್ತಾರೆ ಇಲ್ಲಿ. ನೋಡಲ್ಲ, ನಾವು ಇಕ್ಕಿದೀವಿ ಅದಕ್ಕೇನೆ. ಅವರು ಯಾವಾಗನ ಬಂದು ತಿಂದು ಹೋಗ್ತಾರಂತೆ. ಹ್ಞೂ,
ಯಾವಾಗ ಜಾತವ್, ನೀನು ಸುಳ್ಳು ಹೇಳ್ತೀಯ. ಹ್ಮ್, ಎಲ್ಲಾರು ಸುಳ್ಳು ಹೇಳಾರೆ ನೀವು. ಆ ಪೋಟ್ಗಳೆಲ್ಲ ಬಂದ್ ತಿಂದೋಕ್ಕವ. ಹ್ಮ್, ಅಲ್ಲಿ ನೋಡು, ಅವಾಗಿಂದ ಇಕ್ಕಿದ್ದೀರ ಅಲ್ಲೇ ಇದೆ ಬರೇನ, ಏನು ಇದೇ ಆಗಿಲ್ಲ. ಇವ್ರು ಬಂದಿಲ್ಲಿ ಅಜ್ಜಿ ತಾತ ತಿಂತಾರೆ, ಅಜ್ಜಿ ತಾತ ತಿಂತಾರೆ ಅಂತಾರೆ. ಹ್ಮ್ ಯಾರು ತಿಂಬಲ್ಲ, ಆಮೇಲೆ ನಾನೇ ತಿಂತೀನಿ ಅವಳು.
ಎಲ್ಲ ಹೇಳ್ದರ್ ಮತ್ ಕೇಳಲ್ಲ ಮಂಜ. ಏ ಯೋಟಾನ ರೋಸ್ ಬೇಡ್ದಪ್ಪ ಇಲ್ಲಿ, ಎದ್ದಾಗಿಂದು ಬದುಕ್ ಮಾಡಿರೋ ಈಗ ಬಂದು ಇಲ್ಲಿ ಜೀವ ತಿನ್ನಬೇಡ್ದು. ಹಾ, ಈಗ ಉಂಬಕ್ಕೆ ಬತ್ತಾರ ಜನಗಳು, ಇಲ್ಲಿ ನೀನು ಇರ್ಬೇಡ ನೀನು ನಡಿ. ಆ, ಇಲ್ಲಾಂದ್ರೆ ನಿಮ್ಮ ಅಮ್ಮ ಅಂತ ಈ ಕೂಸ್ಕೊಂಡು ಉಂಡ್ಬಿಟ್ಟು ಎಲ್ಲ ಅಂತ ಮುತ್ನ ಕೂಕ. ಅದನ್ ಬಿಟ್ಟು ಇಲ್ಲಿ ಬಂದು ನಾನು ಅದನ್ ತಿಂತೀನಿ ಇದನ್ ತಿಂತೀನಿ ಎಡೆ ತಿಂತೀನಿ, ಹ್ಮ್ ಪೋಟ್ ಬಂದು ತಿಂತವೆ ಹಂಗೆ ಹಿಂಗೆ ಅಂತ ಕೇಳ್ತಾರೆ. ಏ ನೀ ತರ್ಲೆ ಮಕನ ಬಿಸಕ ಹಿಡ್ಕೊಳತ್ತ ನೋಡಿ, ನಾನ್ ನೋಡತಕ್ಕ ನೋಡಿ ಆತ ಅಂತಾನೆ ಏರಿಕೆ ಬಿಡ್ತೀನಿ ಅಷ್ಟೇನೆ. ಹಾ,
ಕೋಪ ಬಿಡು, ನಗುವ ವರ ಕೊಡು, ನೀ ನನ್ನ ಬಂಗಾರಿಯೇ, ಈ ಮುನಿಸಲು ಎಂತ ಚಂದ ಕಾಣ್ತಿದ್ಯಾ, ನೀ ನನ್ನ ಪುಟ್ರಂಗಿಯೇ. ಯಾವಾಗಲೂ ಬೈತೀಯಮ್ಮ ನೀನು. ನಾನು ಸುಮ್ಮನೆ ಕೇಳಿದ್ದ ಅಷ್ಟೇ, ನಾನು ತಿಂತಿದ್ನ ಹೆಂಗ್ ಬೈತ ನೋಡು ಹಂಗೇನ.
ಇಂಥ ಸುಳ್ಳುಳ್ಳಿ ಮಾತಾಡ್ಕೊಂಡು ಹಾಡು ಹೇಳ್ಕೊಂಡು ಅಜ್ಜಿ ನಗಸು ಅಂದ್ರೆ ನಗುಸ್ತೀಯ ನೀನು. ಹ್ಞೂ ಹ್ಮ್ ಹೇಳ್ದರ್ ಮಾತು ಕೇಳ್ಬೇಕಣಪ್ಪ ನೀನು. ಹ್ಮ್, ಇರೋದೊಂದು ಹುಡುಗ ನಾವು ಭಯವಾಗಿ ಇಕ್ಕೊಂಡಿದ್ದೀವಿ, ಅದು ಇದು ಮಾಡಬಾರ್ದು ಅಂತಾನ. ನೀನು ನೋಡ್ರಿ ಅದನ್ನ ಮಾಡ್ತೀನಿ ಇದನ್ನ ಮಾಡ್ತೀನಿ ಅಂತೀಯ. ಹ್ಮ್ ನೋಡಿ ಅಮ್ಮ ಉಂಬಕ್ಕಿಕ್ಕಿಂಗ್ ಕೊಡ್ತಾಳೆ, ಉಂಬಿ ಅಂತ ನೋಡಿ. ನೋಡ್ದೇನೆ ಅಮ್ಮಣ್ಣಿ ಎಂತ ಚಂದ ಕೇಳ್ತಾನ ಆಡ್ ನಮ್ಮ ಹುಡುಗ. ಹಾ, ಧ್ವನಿ ಒಂದೀಟು ಒಡಕಿಲ್ಲ, ಹೆಂಗೆ ಹಂಗೆ ಟಿ ವಿಯಾಗ ಹೇಳ್ದಂಗೆ ಹೇಳ್ತಾನ ನೋಡು ಹುಡುಗ.
ಅಜಯ್ ಗೌಡ್ರು ಬೋರ್ ತಾತನು ಉಂಬಕ್ ಬಂದವ್ರೆ, ಹೊರಗೆ ನಿಂತವ್ರು ಕರೀರಿ ಬಂದು.
ಇಲ್ಲಿ ಹೋಗತ್ತೆ ನೋಡಿ, ಎಲ್ಲ ಬಂದೇವ್ರೆ, ಗೌಡ್ರು ಬೋರಾಜ ಎಲ್ಲ ಬಂದೇವ್ರೆ. ಮೊದ್ಲು ಕರೆದು ಅವ್ರಿಬ್ರಿಗೆ ಉಂಬಕ್ಕಿಕ್ಕು, ಆಮೇಲೆ ಉಳ್ದರಿಗೆ ನೋಡ್ಕೊಂಬಂದ್ ನಾವು. ಹಾ, ಬಂದ್ ಬಂದಂಗೆ ಬಂದ್ ಬಂದಂಗೆ ಇಕ್ಕನ ಕರಿಯೋಗ ಹೋಗಿ. ಏ ಮಣಿ, ಉಂಬಕ್ ಬಂದವ್ರ ಜನ ಅತ್ತೆ ಸೊಸೆ ಇಲ್ಲಿ ಲಾವಡ್ಕೊಂಡು ನಿಂತ್ಕೊಂಡಿದ್ದೀರ. ಏ ನಡೀರಿನ್ನ, ಆ ಬಂದಿಲ್ ಸಿಕ್ ಮನೆಗೆ ಅತ್ತೆನೂ ಸೊಸೆ ಲಾವಡ್ಕೊಂಡು ನಿಂತಿರೋದ್ ನೋಡು. ಇತ್ಲಿಂದ ಬೀಸ್ ಮುಷ್ಣರ್ಗ ಗುದ್ದು ಬಿಟ್ರೆ ಎದಗಿನ ಎಲ್ಗೋಗಿದ್ದಜ್ಜ? ಹಾ, ಎಲ್ಗೋಗಿದ್ದಿ? ಏನ ಭಯ ಭಕ್ತಿ ಜವಾಬ್ದಾರಿ ಇದಾವೆ ನಿಮ್ಗೆ? ಹೆಂಡ್ತಿ ಅಂಬ್ಲಿಲ್ಲ, ಮಕ್ಕಳು ಅಂಬ್ಲಿಲ್ಲ, ಮನೆ ಅಂಬ್ಲಿಲ್ಲ, ಬಾಕ್ಲು ಅಂಬ್ಲಿಲ್ಲ, ಡ್ರಿಕ್ ಬಲೆ ಬಲೆ ಅಂತ ತಿರಿಕೊಂಡು ಓಡಾಡೋದ್ರೆ ಚಂದಕ್ಕಿದ್ದೀರಾ ತಂದೆ ಮಗ ನೀವಿಬ್ರು. ಹಾ, ಅಲ್ಲ ಮನೆಗ್ ಮಾರನವಮಿ ಹಬ್ಬ ಮಾಡ್ತಾ ಇದ್ದೀರಿ, ಹೆಂಗುಸ್ರು ಅಡಿಗೆ ಸೊಪ್ಪಿಗೆ ಏನ್ ಮಾಡ್ಕೊಂಡ್ರು, ಹಾ ಪೂಜೆ ಸಾಮಾನ್ಗೆ ಏನ್ ಮಾಡ್ಕೊಂಡ್ರು, ಹಾ ಬಟ್ಟೆ ಬರಿ ಏನ್ ಮಾಡ್ಕೊಂಡ್ರು ಎಂಬ ಜನ ಐತಿ ನಿಮ್ಗೆ? ಬಾಳೆ ಎಲೆ ತರಕ್ಕೂ ನಾನೇ ಹೋಗ್ಬೇಕು, ಅಂಗಡಿ ಮತ್ತೆ ಶೆಟ್ರ ಅಂಗಡಿ ತಕ್ಕೂ ನಾನೇ ಹೋಗ್ಬೇಕು, ಸಾಮಾನ್ ತರಕ್ಕೆ ಊರಾಗ ಜನ ಕೇಳ್ಕೊಂಬರಕ್ಕೂ ನಾನೇ ಹೋಗ್ಬೇಕು. ಒಬ್ಬೆಂಗ್ ಚೋಟು ಅಂತ ಮಾಡೋಣ. ಹಾ, ಆ ಒಮ್ಮಣ್ಣೆ ಅಡಿಗೆ ಮನೆ ಬಿಟ್ಟು ಪಾಪ ಬರಂಗಿಲ್ಲ, ಆ ಅಮ್ಮಣ್ಣೆ ಅಡಿಗೆದೇ ಹಿಡಿತೈತಿ. ನಾವಿಬ್ರು ಯೋಟು ಅಂತ ಮಾಡೋಣ ಅಜ್ಜ. ಹಾ, ತಂದೊಂದ್ ದಿಕ್ಕಿಗೆ ಹೋಗೋದು, ಮಗೊಂದ್ ದಿಕ್ಕಿಗೆ ಹೋಗೋದು, ನಿಮ್ಗೇನ ಒಂದೀಟು ಭಯಭಕ್ತಿ ಐತಿ ನೋಡ್ರಿ. ಮಾರಾರ್ ಮನೆಗೆ ಗಂಡಸ್ರು ಉದಾಸಿಂದ ಹೊರಗೆ ಕಾಲ್ ತೆಗೆದ್ರ ಹಾಸ್ಕ್ ಹೋಗಲ್ಲ, ಮಂತಾಗಿರ್ತಾರ ಹಬ್ಬ ಉಣ್ಣೆದಾಗೆ ಅಂತಂದ್ರೆ. ನೀವ್ ಒಂದಿವ್ಸ ನೀರ್ ಒಯ್ಕಮಲ್ಲ, ನೀವೆಂತ ಗಂಡಸ್ರು ನೀವು? ಹಾ, ವಾರ ವಾರ ಆದ್ರೆ ಒಂದಿವ್ಸ ನೀರ್ ಒಯ್ಕಂತೀರ ನೀವು? ಏ, ನಿಮ್ ಬಾಯಿಗೆ ಮಣ್ಣಾಕ ಹೋರಸ್ಯ ಹೋಗ್ರಸ್ಯ ಅತ್ತ ನಮ್ ತ ಯಾಕೆ ಬೈಸ್ಕಂ ಹಬ್ಬದ ದಿನ ಹೋಗ್ರಿ. ಹಾ, ಹೋಗಿ ಆ ತಪ್ಲೆಗ್ ನೀರ್ ಕಾಸಿದೀನಿ, ನೀರ್ ತೋರ್ಕೊಂಡು ಒಯ್ಕೊಂಡು ಬಂದು ನಿಮ್ ನಿಮ್ ತಾತ ನಿಮ್ ಮುತ್ತಾತಿಗೆಲ್ಲ ಧೂಪ ಹಾಕು, ಒಳ್ಳೇದಾಕೈತಿ, ಅವ್ರ ಆಶೀರ್ವಾದನ ಮಾಡ್ತಾರೆ. ಅದನ್ ಬಿಟ್ಟು ಇವಾಗ ಬಂದವ್ರೆ ಗೌಡ್ರು ಬಂದವ್ರು ಉಂಬಕ್ಕಿಕ್ ಹೋಗಂತಾನ, ನಮಗ್ ಗೊತ್ತಿಲ್ವೇ ಕರೆದು ಬಂದಿರೋದ್ ನಾವೇ ಹೋಗಿ. ಹಾ, ಎಲ್ಲಿ ನಿನ್ ಮಗ ಸೀನಪ್ಪ ಎಲ್ಲಿ? ಅಯ್ಯೋ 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 ದೇವ್ರೇ ಭಗವಂತ. ಅಲ್ಲ ಕಣೆ, ನಿಂದೇನ ಬಾಯಿ ಮರದ್ದಾಗಿ ಬಿಟ್ಟಿದ್ರೆ ಇಷ್ಟೊತ್ತಿ ಪಟೇರ್ ಅಂತ ಒಡೆದೋಗಿರೋದು. ಭಗವಂತ ಹೆಂಗ ಶರ್ಮದ್ ಕೊಟ್ಟವನಿ. ಹಾ, ಮರದು ಬಾಯಿ ಆಗಿದ್ರು ಮಾತ್ರ ಒಡೆದೋಗಿರೋದು ಕಣೆ. ಒಂದು ಕ್ಷಣ ಸುಮ್ನಿಲ್ದಂಗ ಮಾತಾಡ್ತಿದ್ದಲ್ಲ, ನನ್ನ ಕಂಡ್ರು ನಿನ್ಗೆ ಅದು ಹೆಂಗಲ ಹಾಕೈತಿ? ಹಾ, ದಬ್ದ ಕಲ್ಲಲ್ಲಿ ಹಾಕ್ಬಿಟ್ಟು ಲಡ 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 ಅನ್ನಿಸ್ದಂಗ್ ಬೈತಾಳೆ ಆ ಅವಾಗನ. ಹಾ, ನಾನು ಮಂತಕ್ ಬರೋದೇ ತಪ್ಪು ಅನಿಸ್ಬಿಡ್ತೈತೆ ಒಂದೊಂದ್ಸಲಿನ. ಏ ಹೊಗೆ ಹಾಸ್ಕೆ ಅತ್ತಾವ ನೀರು ಪಾರು ಒಯ್ಕಮದ ಆಮೇಲೆ ಬೇಕಾರೆ ಆ ಬಂದಿರೋ ಗುಂಬಕ್ಕಿ ಕಳಿಸ್ರಿ ನೀವು. ಹಾ ಅತ್ತೆ, ಏ ಮಾಮಂತಾಗ ಮಾತಾಡಿತ್ತ ಆಮೇಲೆ ಆ, ನಡಿ ಈಗ ಆ ಗೌಡ್ರನ್ ಕರಿ ನಡಿ, ಗೌಡ್ರನ್ ಕರೆದು ಒಳಿಕೆ ಉಂಬಕ್ಕಿಕ್ ನಡೀರಿ. ಮಾಮ ನಡಿ ನಡಿ. ಆ, ಇನ್ನು ಯಾರನ್ನ ಇದ್ರೆ ಹೇಳ್ಕೊಂಬ ಹೋಗೋ ಊರಕ್ ಹೋಗಿ. ಉಕಣಜ್ಜ ಅಂಗಡಿ ಮಂತ ಯಾರನ್ನ ಕುಂತಿರ್ತಾರೆ, ಹಂಗೆ ಅವ್ನ್ ಸೀನಪ್ಪಗೆ ಹೇಳಿ ಆ, ಯಾರನ್ನ ಕರ್ಕೊಂಬರಕ್ಕೆ ನೀನು ಕಂಡ್ ಕಂಡರ್ನೆಲ್ಲ ಕರೆದು ಹೋಗಿ. ಎಲ್ಲ ಇದ್ಯಾಕ್ರಿ ಗೌಡ್ರಿ ಎಲ್ಲಿ ನಿಂತ್ಕೊಂಡಿದ್ದೀರಾ? ಬರ್ರಿ ಒಳಕ್ ಬರ್ರಿ, ಆ, ಉಂಬಿ ಅಂತ್ರಿ ಬರ್ರಿ ಒಳಕ್ಕೆ.
ಎಲೆ ಇಲ್ಲಿಗೆ ತತ್ತ ಹೋರಿ ಪುಟ್ರಂಗಜ್ಜೆ ಅತ್ತ ವಾರಿ ಚೆನ್ನಾಗೈತೆ ಉಂಬಕ್ಕೆ. ಹಾ, ಓ ಬಂದರಿಗೆಲ್ಲ ಇಲ್ಲೇ ಉಂಬಕ್ಕಿಕ್ಕಿರ್ ಚೆನ್ನಾಗಿತ್ತಮ್ಮ. ಇಲ್ಲಿಗೆ ತಾಂಬೋಗ್ರ ಹೋಗಿ ಉಂಬನ್ ಇಲ್ಲೇನ.
ಗೌಡ್ರೆ ನೀವು ಒಳ್ಳೆ ಚಂದ ಕೇಳ್ತೀರ. ಹಬ್ಬ ಮಾಡಿ ನಾವು ಹೊರಗುಂಬಕ್ಕಿ ಕಾಕೈತೆ ಬರೀ ನೆಲ್ದಾಗೆ ಬೇಡ, ಸುಮ್ಮನೆ ನಡೀರಿ ಗಾರೆ ನೆಲ್ದಕ್ಕೆ ಒಳಕ್ ನಡೀರಿ. ಬರಜ್ಜ ಎಲ್ಲಿ ಅಜ್ಜಿ ಕರ್ಕೊಂಬಂದಂಗ ಬಂದಿದ್ಯಾ ನೀವು? ನೋಡ್ರಿ ಗೌಡ್ರೆ ಒಬ್ರೇ ಬಂದಿದ್ದೀರಾ, ಯಾಕೆ ಸುಮಿತ್ರಕ್ಕ ಹೆಂಗ್ ಕರ್ಕೊಂಬರಕ್ ಹಾಕಿರ್ಲಿಲ್ವೇ? ಆ ಬಾ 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 ಬಾ, ನೀವ್ ಯಾತ್ಕನ ಹೇಳಿದ್ರೆ ನಾವು ಮನ್ಮಕ್ಳೆಲ್ಲ ಬರ್ತೀವಿ. ಆ ಇನ್ನೇನು ಅಡಿಗೆ ಪಡಿಗೆ ಇನ್ಯಾಕೆ ಮಾಡಕ್ ಹೋತು ಇರೋದೊಂದು, ಆ, ಇಲ್ಲೇ ಬಂದು ಉಂಡೋಗ್ಬೋದಾಯ್ತಾ? ಬರಜ ಉಂಡೋಗಿ ಇಬ್ರು ಅಷ್ಟೇನ ಗೌಡ್ರೆ. ಆ ಮನೆಗಳ ಹೆಂಗಸ್ರನ್ನ ಕಳಿಸ್ರಿ ಬಂದು ಉಂಡೋಗ್ಲಿ.
ಪುಟ್ರಂಗಜ್ಜಿ ನಮ್ಮಳು ಉಂಬಲ್ಲ ಈ ಸಿ ಒಬ್ಬಟ್ಟು ಪಾಯಸ ಇಂಥವನ್ನೆಲ್ಲನ ಉಂಬಲ್ಲ. ಶುಗರ್ ಮಾತ್ರ ನುಂಗ್ತಾಳ್ ನೋಡು ದಿನಾನ. ಅದಕ್ಕೆ ಡಾಕ್ಟ್ರ್ ಹೇಳ್ಬಿಟ್ಟವ್ರಿ, ಎದುರಿಸ್ಬಿಟ್ಟವ್ರಿ, ನೀನೇನ ಜಾಸ್ತಿ ಸಿಹಿ ಪಾಯಿ ತಿಂದ್ಬಿಟ್ರೆ ಶುಗರ್ ಜಾಸ್ತಿ ಆಗಿ ಸತ್ತೋಗ್ತೀಯ ಅಂತ ಎದುರಿಸ್ಬಿಟ್ಟವ್ರೆ. ಅದಕ್ಕೆ ಆವತ್ತಿಂದನ ಮುಟ್ದಂಗೆ ಆಗ್ಬಿಟ್ಟವಳೆ. ನಾನು ಕರೆದೆ ಬಾ ಉಂಡು ಬರೋಣ ಅಂತಾನ. ಇಲ್ಲಪ್ಪ ಸ್ವಾಮಿ ನಾನು ಬರಲ್ಲ, ಕಿವ್ಸಾವ್ರ ಮಾಡ್ಕೊಂಡು ಮುದ್ದೆ ಮಾಡಿದ್ದೀನಿ ನಾನು ಉಣ್ಬೇಕು, ನೀನು ಹೋಗ್ ಬಾ ಅಂತಾನ ಏಳೇಳು. ಅದಕ್ಕೆ ನಾನು ಬಂದೆ.
ಓ ಸರಿ ಗೌಡ್ರೆ ಆತು, ಆ, ಬರ್ರಿ ಉಣು ಬರ್ರಿ.
ಹ್ಞೂ ಕುಕಳ್ರಿ ಗೌಡ್ರೆ, ಇದ್ಯಾಕೆ ಹಿಂಗೆ ನಿಂತ್ಕೊಂಡಿದ್ದೀರಾ? ಕೂಕಳ್ರಿ.
ಎಲ್ ಪುಟ್ರಂಗಜ್ಜಿ, ಸೀನಪ್ಪ ಇಲ್ಲಿ ಕಾಣ್ತಿಲ್ಲ.
ಸ್ಯಾರೆ, ಒಳ್ಳೆ ಚಂದ ಕೇಳ್ತೀರಿ ಗೌಡ್ರೆ. ನಿಮ್ ಫ್ರೆಂಡು ನೀ ನಾನು ನಿಮ್ಮನ್ ಕೇಳ್ಬೇಕು ಎಲ್ಲಿ ಅವನು ಅಂತಾನ, ನೀವೇ ನಾನು ಕೇಳ್ತಿದ್ದೀರಲ್ಲ. ಅವನು ಎದ್ದಾಗ ಹೋದನು. ಆ, ಹೋಗಣ ಊರಾಗನ ಹೇಳ್ಕೊಂಬ ಎಲ್ಲಾರ್ಗು ಗೌಡ್ರು ಮಂತಕ್ಕೂ ಬೋರಾಜರ್ ಮಂತಕ್ಕೂ ಓಡಾಡ್ಕೊಂಬ ಹಂಗೆ ಹೇಳ್ಕೊಂಡು ಅಂತಂದೆ. ಅವಾಗ ಹೋದನು, ಇನ್ನೂ ಬಂದಿಲ್ಲಮ್ಮ. ಎತ್ತೋ ಅವನ.
ಇಲ್ಲ, ಆಗ್ಲೇ ನಮ್ಮ ಮಂತಕ್ ಬಂದನು, ಅಂಗಡಿ ಮಂತಕ್ ಹೋಗ್ತೀನಿ ಅಂತ ಹೋದ, ಎತ್ತೋದ್ನೋ ಅಮ್ಮ ಗೊತ್ತಿಲ್ಲ.
ಓ, ಅವನು ಎಲ್ಗನ ಹೋಗ್ಲಿ, ಕೂಕಂಡು ನೀವು ಉಣ್ರಿ, ಆಮೇಲೆ ಬತ್ತಾನ ಅವನು.
ಹ್ಞೂ, ಏಯ್ ಬೋರಾಜ, ಕುಕಳ ಇನ್ನ ಆ, ಮಕ ಏನ್ ನೋಡ್ತೀಯ, ಕುಕ.
ಅಮ್ಮಣಿ ಉಡಕ್ ತಾಂಬ ಹೋಗೋಗಿ. ಉಣ್ರಿ ಗೌಡ್ರೆ, ನಾಸಿಕೆ ಹೋಗ್ಬೇಡ್ರಿ, ಉಣ್ರಿ. ಏನೇನ್ ಬೇಕು ಕೇಳಿ ಕೂಸ್ಕೊಂಡು, ಯಾರು ಜನ ಇಲ್ಲ, ಉಣ್ರಿ ಇವಾಗ.
ಯಾಕೆ ಪುಟ್ರಂಗಜ್ಜಿ, ರಂಗಜ್ಜಿ ಗುಂಬ ಕಿಕ್ಕಲ್ವೇ? ಯಾಕ ವರಿ ಕೋತು?
ಎಲೆ ಅಜ್ಜಿ ಇವಾಗ ಬಂದದ್ ಗೌಡ್ರೆ, ಅವ ಅಲ್ತಕ್ ಹೋಗಿತ್ತೋ ಎತ್ತೋ ಇತ್ತೋ, ಇನ್ನು ನೀರು ಒಯ್ಕೊಂಡಿಲ್ಲ ಏನಿಲ್ಲ. ಅಯ್ಯ ಹೇಳಪ್ಪ, ನಮ್ಮ ನಮ್ಮನೆ ಗಂಡಸ್ರು ಕತೆ ನನಗಂತೂ ಸಾಕ್ ಸಾಕಾಗಿ ಹೋಗ್ಬಿಟ್ಟೈತಿ ನೋಡು. ಇವ್ನ್ ನನ್ನ ಮಗ ಅನ್ನಿಸ್ಕೊಂಡನು, ಅವ್ನ್ ಸೀನಪ್ಪಿನ್ನು ಎತ್ತೋಗ್ಯವನು, ಈಟೊತ್ತಾದ್ರೂ ಮಂತಕ್ ಬಂದಿಲ್ಲ.
ಓ, ಹಳೆ ಗೌಡ್ರು ಬಂದ್ಬಿಟ್ಟವ್ರೆ. ನಾನ್ ಗೌಡ್ರೆ ನಿಮ್ಮಂತ ತಿರ್ಗಾ ಹುಡಿಕೊಂಡು ಒಯ್ದಿ. ಆ ಸುಮಿತ್ರಕ್ಕ ಹೇಳ್ತು ಹೋದ್ರಪ್ಪ ಹೋಗು ಅಂತಾನ. ಹಾಂ, ನೀವು ಮೊದಲೇ ಒಂದು ಫೋನ್ ಮಾಡಿದ್ರೆ ನಿಮ್ಮ ಅಂತಕ್ಕೆ ಹೋಗ್ತಾನೆ ಇರಲಿಲ್ಲ. ಆಯ್ತು, ಊಟ ಮಾಡ್ತಾ ಇದ್ದೀರಾ, ಮಾಡ್ರಿ. ಮಮ್ಮಿ, ಏಯ್ ಸುಶೀಲಿ, ಎಲ್ಲ ಚೆನ್ನಾಗಿ ಬಡಿಸ್ಬೇಕು ಉಂಬ ಗೌಡ್ರು ಮಂತಕ್ಕೆ ಬಂದೇವ್ರೆ. ಅವ್ರು ನಮ್ಮ ಮಂತಕ್ಕೆ ಬಂದಿರೋದೇ ನಮಗೆ ದೊಡ್ಡ ವಿಚಾರ. ಉಂಬ ಕರೆಕ್ಟಾಗಿ ಇಕ್ಕೋಬೇಕು ಅವ್ರಿಗೆ.
ಆಹಾ, ನಮ್ಗೆ ಉಂಬಕ್ಕಿಕ್ಕಕ್ ಬರಲ್ಲ ನೋಡು, ಅದಕ್ಕೆ ಹೇಳ್ಕೊಡಕ್ ಬಂದವ್ ಹಿಂಗಿಕ್ರಿ ಹಿಂಗಿಕ್ರಿ ಅಂತಾರ ಅಲ್ವಲ್ಲ. ಎಲ್ಗೋಗಿದ್ದಲ್ಲ ಇಡೋ ಇಂತಕನ?
ಅಯ್ಯೋ ಮಮ್ಮಿ, ಅದ್ರ ಕತೆ ಯಾಕೆ ಕೇಳ್ತ? ನೀನೇ ಹೇಳ್ ಕಳ್ಸಿದೆ ತಾನೆ ಊರವ್ರಿಗೆಲ್ಲ ಹೇಳ್ಕೊಂಬ ಹೋಗಿ ಉಂಬೈಕೆ ಅಂತಾನೆ. ಮನ್ಮಂತಕ್ಕೂ ಮನ್ಮಂತಕ್ಕೂ ಹೋಗಿ ಹೇಳ್ಕೊಂಡು ಬರೋ ಹೊಟ್ಟತ್ತಿಗೆ ಈಟೊತ್ತು ತಾತು ನೋಡು. ಹಾಂ, ಒಂದು ಮನೆ ಬಿಟ್ಟಿಲ್ಲ ಕಣಮ್ಮವು, ಎಲ್ರಿಗೂ ಹೇಳಿದ್ದೀನಿ. ಅಂಗಡಿ ಮಂತ ಕುಂತಿರೋರಿಗೆ ಹೇಳಿದ್ದೀನಿ, ಬಟ್ಟೆ ಒಗಿತಿರೋರಿಗೆ ಹೇಳಿದ್ದೀನಿ, ಎಲ್ಲರಿಗೂ ಹೇಳಿದ್ದೀನಿ.
ಹ್ಞೂ ಹುಡುಗಲ, ನೀನು ತೊಳ್ಕೊಂಬೋಗು ಉಂಬಿ ಅಂತಿ. ಗೌಡ್ರು ಕುಂತವ್ರ ಹೆಂಗೋನು ಅವ್ರ ಜೊತೆ ನೀನು ಕುತ್ಕೊಂಡು ಉಂಬಿ ಅಂತೆ, ಹೋಗಿ ತೊಳ್ಕೊಂಬೋಗ್ ಹೋಗಿ.
ತಡಿ ತಡಿ ಮಮ್ಮಿ, ಗೌಡ್ರದ್ದಾಗಲಿ ಆಮೇಲೆ ನಾನು ಉಮ್ತೀನಿ. ತಡಿ ತಡಿ, ಅವ್ರು ಉಮ್ಲಿ ನಿಧಾನಕ್ಕೆ. ಗೌಡ್ರೆ ನಾಸಿಕೆ ಬೇಡ್ರಿ, ಏನೇನು ಬೇಕೋ ಎಲ್ಲ ಹಾಕಿಸ್ಕೊಂಡು ಉಂಡು ಬಿಡ್ರಿ. ಹಾಂ, ಉಂಡ್ರಿ ನಿಧಾನ ಕುಂಡ್ರಿ. ಏಯ್ ಬೋರಯ್ಯ, ಓ ಉಣಪ್ಪ, ನಿನ್ನ ಹೆಸರು ಬೇಳೆ ಇಷ್ಟ, ನಿನ್ಗೆ ಹೆಸರು ಬೇಳೆ ಹಾಕಿಸ್ಕೊಂಡು ತಿನ್ನು ನೀನು ಜಾಸ್ತಿ.